ನಿನ್ನೆ ಎಲ್ಲ ಮಾಧ್ಯಮಗಳಲ್ಲೂ ಒಂದು ಸುದ್ದಿ ಪ್ರಸಾರ ಆಯಿತು. ಇಮ್ಸ್ ಆಸ್ಪತ್ರೆಯಲ್ಲಿ ಜ್ಯೋತಿ ಅನ್ನೋರಿಗೆ ಎಡಗಾಲಿಗೆ ಸರ್ಜರಿ ಮಾಡುವ ಬದಲು ಬಲಗಾಲಿಗೂ ಕೂಡ ಮಾಡಿದ್ದಾರೆ ಅಂತಕ್ಕಂಥ ಸುದ್ದಿ ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಸುದ್ದಿ ಆಯಿತು. ಆ ಹಿನ್ನೆಲೆ ಒಳಗಡೆ ಆ ಸುದ್ದಿ ನೋಡಿ ನಾನಿವತ್ತು ಸ್ಥಳಕ್ಕೆ ಭೇಟಿ ಕೊಟ್ಟೆ. ಇಮ್ಸ್ನ ಆಡಳಿತ ಪರಿಷತ್ನ ಸದಸ್ಯನಾಗಿ ಇವತ್ತು ಸ್ಥಳಕ್ಕೆ ಭೇಟಿ ಕೊಟ್ಟು ನೇರವಾಗಿ ರೋಗಿಯವ್ರನ್ನು ಕೂಡ, ಜ್ಯೋತಿಯವ್ರನ್ನು ಕೂಡ, 28 ವರ್ಷ ಜ್ಯೋತಿಯವರು, ಪಾಪ ಅವರು ಎಡಗಾಲಿಗೆ ಹಿಂದೆ 2 ವರ್ಷದ ಹಿಂದೆ ಏಟಾಗಿರುತ್ತೆ. ಏಟಾಗಿ ಆ ರಾಡ್ ಹಾಕ್ಸಿರ್ತಾರೆ. ಆ ರಾಡ್ನ ತೆಗಿಸ್ಲಿಕ್ಕೆ ಅಂತ ಹೇಳಿ ಜ್ಯೋತಿ ಅವರು ಅವ್ರ ಕುಟುಂಬ ಬಂದಿರ್ತಾರೆ. ಆ ಸಂದರ್ಭದಲ್ಲಿ ಅವ್ರ ಎಡಗಾಲಿಗೆ ಚಿಕಿತ್ಸೆ ಕೊಡಬೇಕಿತ್ತು, ಸರ್ಜರಿ ಮಾಡಬೇಕಿತ್ತು. ಬಲಗಾಲಿಗೆ ಕೂಡ ಅದು ಸರ್ಜರಿ ಮಾಡಿ ಇವರು ಎಡವಟ್ಟು ಮಾಡಿದ್ದಾರೆ. ಇವರು ಡಾಕ್ಟ್ರು ಬೇಜವಾಬ್ದಾರಿ ತಂದಿಂದ ಈ ಎಡವಟ್ಟು ಮಾಡಿದ್ದಾರೆ. ಕೂಡಲೇ ನಮ್ಮ ರಾಜ್ಯ ಸರ್ಕಾರ ಮತ್ತು ವೈದ್ಯಕೀಯ ಶಿಕ್ಷಣ ಸಚಿವರು ಕೂಡಲೇ ಆ ಡಾಕ್ಟ್ರನ್ನ ಕೂಡಲೇ ಅಮಾನತು ಮಾಡಬೇಕು. ಅದ್ರ ಜೊತೆಗೆ ಈಕೆಗೆ ಪರಿಹಾರ ಕೊಡಬೇಕು. ಬಡ ಕುಟುಂಬದವರು, ತುಂಬ ಬಡವರು, ಅವರು ಕಷ್ಟ ಜೀವನ ನಡೆಸ್ತಿರ್ತಾರೆ, ಕೂಲಿ ಮಾಡಿ ಜೀವನ ಮಾಡ್ತಾರಂತೆ. ಈಗಾಗಲೇ ಇವ್ರನ್ನ ವಿಚಾರಿಸ್ದೆ. ಈ ಕೂಲಿ ಮಾಡ್ತಕ್ಕಂಥವ್ರಿಗೆ ಈ ಡಾಕ್ಟರ್ ಎಡವಟ್ಟಿನಿಂದ ಮತ್ತಿನ್ನೊಂದು ಕಾಲಿಗೆ ಕೂಡ ಇವರು ರೆಸ್ಟ್ ಮಾಡಲಿಕ್ಕೆ ಮಾಡಿದರೆ ಅವ್ರು ಎಲ್ಲಿಗೆ ಹೋಗ್ಬೇಕು ಬಡವರು? ಕೂಡಲೇ ಸರ್ಕಾರ ಗಮನ ಹರಿಸ್ಬೇಕು. ಆ ವೈದ್ಯನನ್ನ ಯಾರು ಇಂಥ ಕೆಲಸ ಮಾಡಿ, ರಿಮ್ಸ್ನಲ್ಲಿ ಒಳ್ಳೊಳ್ಳೆ ವೈದ್ಯರು ಇದ್ದಾರೆ, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಈತ ಈ ಥರ ಎಡವಟ್ಟು ಮಾಡಿರೋದನ್ನ ಬೇಜವಾಬ್ದಾರಿತನ, ಈತನ ಬೇಜವಾಬ್ದಾರಿತನ ಕಾಣುತ್ತೆ, ಎದ್ದು ಕಾಣುತ್ತೆ. ಕೂಡಲೇ ಈತನನ್ನ ಸಸ್ಪೆಂಡ್ ಮಾಡಬೇಕು. ಅದ್ರ ಜೊತೆಗೆ ಇವರಿಗೆ ಈ ಕುಟುಂಬಕ್ಕೆ ಪರಿಹಾರ ಕೊಡಬೇಕು ಅಂತ ಹೇಳಿ ಮಾನ್ಯ ವೈದ್ಯಕೀಯ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಶರಣ ಪ್ರಕಾಶ್ ಪಾಟೀಲ್ ಸಾಹೇಬ್ರನ್ನ ಒತ್ತಾಯ ಮಾಡ್ತೀನಿ. ಜೊತೆಗೆ ಕೂಡಲೇ ಸರ್ಕಾರ ಈ ಕಡೆ ಗಮನ ಹರಿಸಬೇಕು ಅಂತ ಹೇಳಿ ಮಾನ್ಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡ ಸಾಹೇಬ್ರಲ್ಲಿ ಕೇಳ್ಕೊಳ್ತೀನಿ. ಧನ್ಯವಾದಗಳು.
ಇದು ದೂರ ದೂರ ಹಾಕ್ಬೇಕಾಯ್ತು.
ಹ್ಞೂ.
ಮಡಚಿಬಿಟ್ಟು ಇದು ಮಾಡಿದ್ದಾರೆ ಇಲ್ಲಿ ಜಾಸ್ತಿ.
ಇದು ಬಲಗಾಲು.
ಇದು ಬರಲ್ಲ, ಫಸ್ಟ್ ಮಾಡಿಸೋದು ಇದು.
ಹ್ಞೂ ಹ್ಞೂ ಹ್ಞೂ. ಸರ್ಜರಿ ಮಾಡಿಬಿಟ್ಟು ಅವಾಗಲೇ ಬೇಗ ಹೊಲಿಗೆ ಹಾಕ್ಬಿಟ್ಟಾರೆ. ಅದು ನೀಟಾಗಿ ಹೊಲಿಗೆನೂ ಸರಿಯಾಗಿ ಹಾಕಿಲ್ಲ.
ಹೌದೌದು.
ಹ್ಞೂ ಹ್ಞೂ
ಅರ್ಜೆಂಟಿಗೆ. ಸರ್ಜರಿ ಆದ್ಮೇಲೆ
ಹ್ಞೂ.
ಊಟ ಏನಿಲ್ಲ ಅಂತ ಹೇಳಿ ಆಮೇಲೆ.
ಇದು ಸರ್ಜರಿ ಆಗಿ ರಾಡ್ ಆಚೆ ತೆಗೆದಿದ್ದಾರೆ ಅಲ್ವಾ? ಚಿತ್ರದುರ್ಗ ಡಿಸ್ಟಿಕ್. ಎಷ್ಟು ದಿನ ಆಯ್ತು ಬಂದು ಅಡ್ಮಿಟ್ ಆಗಿ?
ಕೂಲಿ ಮಾಡೇ ತಿನ್ನೋದು. ಏನು ಮನೇಲಿ ಬೆಳ್ದಿದ್ದು ಏನೂ ಇಲ್ಲ. ಅಕ್ಕಿ ಮತ್ತು ರಾಗಿ ಎಲ್ಲ ಪ್ರತಿಯೊಂದು ಕೂಡ. ಈಗೇನು ಮೋದಿ ಏನೋ ಅಕ್ಕಿ ಇದು ಫ್ರೀ ಮಾಡಿದ್ದಾನೆ. 20 ರೂಪಾಯಿ, 10 ರೂಪಾಯಿ ಕೊಟ್ಟರೆ 10 ಕೆಜಿ ಅಕ್ಕಿ ಕೊಡ್ತಾನೆ. ಅದ್ರಲ್ಲಿ ಎಷ್ಟು ದಿನ ತಿನ್ಬೋದು? ಆ ನಾಲ್ಕು ಐದು ಜನ ತಿನ್ನೋಕ್ಕಾಗ್ತೈತಾ ಮನೇಲಿ?
ಹೌದು, ಸರ್ಕಾರ 10 ಕೆಜಿ ಕೊಡ್ತಾರೆ, ಒಬ್ಬೊಬ್ಬರಿಗೆ 10 ಕೆಜಿ ಕೊಡ್ತಾ ಇದ್ದಾರೆ.
ಹಾಂ, ರಾಗಿ 2 ಕೆಜಿ ಕೊಡ್ತಾರೆ, 2 ಕೆಜಿ ಅಕ್ಕಿ ಕೊಡ್ತಾರೆ.
ಹ್ಞೂ.
ಹಾಗಾಗಿ ನಾವು ಇದು ಮಾಡಿ.
ಆಯ್ತು, ಸರ್ಕಾರ ಗಮನಕ್ಕೆ ಡೈರೆಕ್ಟರ್ ಹತ್ರ ಮಾತಾಡ್ತೀನಿ. ಇವ್ರಿಗೆ ಪರಿಹಾರ ಕೊಡಿಸೋ ನಿಟ್ಟಿನಲ್ಲಿ ಕೂಡಲೇ.
ಮಾತಾಡ್ತೀನಿ, ಫೋನ್ ಮಾಡಿ. ನಾನು ಚಿಕಿತ್ಸೆ ನೀಟಾಗಿ ಚಿಕಿತ್ಸೆ ಮಾಡಲಿಕ್ಕೆ ಹೇಳ್ತೀನಿ. ನೀವು ಬಂದು ನೋಡ್ತಾರೆ, ಊಟ ಮಾಡ್ತಾರೆ.
ನೋಡ್ತೇವೆ.
ಒಂದು.